ಆ ಸಾಗರ್ ಅವರೇ ನಮಸ್ತೆ.
ಸರ್ ನಮಸ್ತೆ ಸರ್.
ಊರಲ್ಲಿ ಒಂದು ದೊಡ್ಡ ದುರಂತ ನಡೆದೋಗಿದೆ.
ಹೌದು
ಗ್ಯಾಸ್ ಲೀಕ್ ಆಗಿ ಇವತ್ತಿಗೆ ಮೂರು ಸಾವುಗಳಾಗಿದ್ದಾವೆ. ಸಾಗರ್ ಅವರೇ, ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ, ಇದು ಹೇಗೆ ನಡೀತು?
ಸರ್, ಇದೇ ಕೊಣನೂರು ಪಟ್ಟಣದ ಕೊಂಚಿಟಗರ ಬೀದಿಯಲ್ಲಿ ಯುಗಾದಿ ಹಬ್ಬದಂದು ನಡೆದ ಪಟೇಲ್ ರಾಮೇಗೌಡರ ಮನೆಯಲ್ಲಿ ತಿಥಿ ಕಾರ್ಯ ಇರುತ್ತೆ ಸರ್.
ಹಾ
ಅವತ್ತು ಮಂಗಳ ಅಂತ ಇದ್ದಾರಲ್ಲ, ಈಗ ಮೊನ್ನೆ ತೀರೋದ್ರಲ್ಲ, ಅವ್ರ ತಾಯಿದು ಕರಿಯಮ್ಮ ಅಂತ ಇರ್ತಾರೆ.
ಹಾ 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 ಹಾ
ಅವ್ರ ತಿಥಿ ಕಾರ್ಯದ್ದು ಹನ್ನೊಂದು ದಿನದ್ದು ಕಾರ್ಯ ಇದ್ದಾಗ ಅವರು ಮೂರು ಜನ ಸೇರಿಕೊಂಡು ತಿಂಡಿ ಸಿಹಿ ತಿಂಡಿ ಸೇರಿಸ್ತಾ ಇರ್ತಾರೆ. ಆ ವೇಳೆಯಲ್ಲಿ ಅನಿಲ ಸೋರಿಕೆ ಆಗುತ್ತೆ ಸರ್.
ಹಾ ಹಾ ಹಾ
ಮನೆಯೊಳಗಿದ್ದಂಥ ವಸ್ತು ಮತ್ತು ಒಬ್ಬ ಪುರುಷರು ಇರ್ತಾರೆ, ಅವ್ರಿಗೂ.
ಅಂದ್ರೆ ಸಾಗರ್ ಅವರೇ, ಇದು ಮನೆ ಒಳಗಡೆ ನಡೆದು ನಡೆಯುತ್ತಾ ಅಥವಾ ಮನೆ ಹೊರಗಡೆ ನಡೆಯುತ್ತಾ ಇದು?
ಸರ್ ಮನೆ ಒಳಗಡೆ ನಡೀತಿರೋದು ಸರ್ ಅದು.
ಇದು ದುರಂತ ಮನೆ ಒಳಗಡೆ.
ಹೌದು.
ಹಾ ಹೇಳಿ ಹೇಳಿ.
ತುಂಬ ಒಬ್ಬರು ಪುರುಷರಿಗೊಬ್ರಿಗೂ ಗಾಯ ಆಗುತ್ತೆ ಸರ್ ತುಂಬ ಅವ್ರ ಕಾಲಿಗೆ.
ಹಾ ಹಾ
ಮತ್ತು ನೆಕ್ಸ್ಟ್ ಇವ್ರುಗಳಿಗೆಲ್ಲ ತುಂಬ ಇದಾಗಿ ಅನಿಲ ಸೋರಿಕೆಯಾಗಿ ಇವ್ರುಗಳನ್ನ ಕೆ ಆರ್ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆ ಕಳಿಸ್ತಾರೆ ಸರ್ ಇದು ಮೈಸೂರಿಗೆ.
ಹಾ ಹಾ
ಮನೇಲಿದ್ದಂಥ ವಸ್ತುಗಳೆಲ್ಲ ಪೂರ್ತಿ ಹಾನಿಯಾಗೋಗುತ್ತೆ ಸರ್. ಲೈಟ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು,
ಹಾ ಹಾ ಹಾ.
ಬಳಸಿದಂಥ ವಸ್ತು ಎಲ್ಲ ಇದಾಗಿದೆ ಸರ್ ಅವ್ರದ್ದು.
ಅಂದ್ರೆ ಇದು ಒಂದೇ ಸತಿ ಬ್ಲಾಸ್ಟ್ ಆಗ್ಬಿಡುತ್ತಾ ಅಥವಾ ಅನಿಲ ಸೋರಿಕೆ ಆಗಿ ಅನಿಲ ಜೊತೆ ಬೆಂಕಿ ಬರುತ್ತಾ, ಹೆಂಗಾಗತ್ತೆ ಇದು?
ಸರ್ ಅದೇನಂತಂದರೆ ಸಿಹಿ ತಿಂಡಿ ಈಗ ತಿಥಿ ಕಾರ್ಯಕ್ಕೆ ತಿಂಡಿ ಮಾಡ್ತಾಯಿದ್ರು ಎಣ್ಣೆ ಬಾಣಲಿ ಇಟ್ಕೊಂಡು. ಆ ಟೈಮಲ್ಲಿ ಸ್ವಲ್ಪ ಉರಿ ಜಾಸ್ತಿ ಆಗಿದೆ.
ಹಾ ಹಾ ಹಾ
ಉರಿ ಕೊಟ್ಟಾಗ ಅದು ಸ್ವಲ್ಪ ಪೈಪಿಗೆ ಇದಾಗಿ ಅದು ಪೂರ್ತಿ ಜಿಂತಂಗಾಗಿ ಇದಾಗಿದೆ ಸರ್ ಅದು.
ಸಿಲಿಂಡರ್ ಬ್ಲಾಸ್ಟ್ ಏನೂ ಆಗಿಲ್ಲ, ಅದು ಇದು ಅನಿಲದ ಜೊತೆ ಬೆಂಕಿನೂ ಕೂಡ ಬಂದಿದೆ, ಹಾಗಾಗಿ ಇಡೀ ಜನ ಎಲ್ಲ ಸುಟ್ಟೋಗಿದ್ದಾರೆ, ಆ ಥರ ಆಗಿರ್ಬೋದಲ್ವಾ?
ಹೌದು ಸರ್. ಹೌದು ಸರ್, ಹೌದು
ಮತ್ತೆ ಅವರು ಅಲ್ಲಿಂದ ಪ್ರಾಣ ಉಳಿಸ್ಕೊಳ್ಳೋದಿಕ್ಕೆ ಅಲ್ಲಿಂದ ಓಡೋಗೋ ಈ ರೀತಿ ಏನು ಮಾಡಲಿಲ್ವಾ ಅವರು?
ಸರ್. ಪ್ರಾಣ ಉಳ್ಸ್ಕೊಳ್ಳೋ ಆಗಲ್ಲ ಸರ್ ಅದು. ಅಲ್ಲಿಂದ ಅಕ್ಕಪಕ್ಕದ ಜನಗಳೆಲ್ಲ ಬಂದ್ಬಿಟ್ಟು ಅವ್ರನ್ನ ನೀರಿಂದ ಇದಾಗಿರ್ಬೋದು, ಹ್ಞೂ ಅಕ್ಕಪಕ್ಕದವರೆಲ್ಲ ಬಂದು ಸ್ವಲ್ಪ ಹೊರಗಡೆಗೆಲ್ಲ ಎಳ್ಕೊ ಕರ್ಕೊಬಂದರು. ಕರ್ಕೊಬಂದ್ಬಿಟ್ಟು ಆಸ್ ಕೊಣನೂರು ಸರ್ಕಾರಿ ಹಾಸ್ಪಿಟ್ಲಿಗೆ ತಕ್ಷಣ ಇದು ಮಾಡ್ತಾರೆ ಪ್ರಥಮ ಚಿಕಿತ್ಸೆಗಾಗಿ. ಅಲ್ಲಿ ಆಗಲ್ಲ ಅಂದ್ಬಿಟ್ಟು ಕೆ ಆರ್ ಹಾಸ್ಪಿಟ್ಲ್ ಕಳಿಸ್ತಾರೆ ಸರ್ ಅವ್ರನ್ನ.
ಮತ್ತೆ ಸಾವುಗಳು ಅವತ್ತೇ ಆಗುತ್ತಾ ಅಥವಾ ಭಾನುವಾರ ಮತ್ತೆ ಯಾವ ರೀತಿ ತೀರೋಗ್ತಾರೆ ಇವರು ಮೂರು ಜನನು?
ಸರ್ ಹಬ್ಬ ಕಳ್ದು ಎರಡು ದಿನ ಹಾಸ್ಪಿಟ್ಲ್ ಇರ್ತಾರೆ ಸರ್ ಅವರು.
ಹಾ
ಒಬ್ಬರು ಹಬ್ಬ ಕಳ್ದು ಎರಡು ದಿನಕ್ಕೆ ಒಬ್ಬರು ತೀರೋಗ್ತಾರೆ. ನಿನ್ನೆ ಒಬ್ಬರು ತೀರೋಗಿದ್ದಾರೆ.
ಹಾ ಹಾ
ಹಬ್ಬ ಕಳೆದು ಒಬ್ಬರು ತೀರೋಗಿದ್ದಾಗ ಅವ್ರ ಹೆಸರು ರಾಧಮ್ಮ ಅಂತೇಳಿ ಫಸ್ಟ್ ತೀರೋಗ್ತಾರೆ.
ಹಾ ಹಾ ಹಾ
ಅವರಿಗೆ ರಾಧಮ್ಮರು ಮಕ್ಕಳಿಲ್ಲ ಅವರಿಗೆ, ಸುಪ್ರೀತ್ ಅಂತ ಒಬ್ರು ಇದ್ದಾರೆ, ಅವರ ತಾತನ ಮಗ, ಅವ್ರು ಅವ್ರನ್ನ ಸಾಕೊಂಡಿದ್ರು.
ಹಾ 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 ಹಾ
ಮತ್ತು ನೆಕ್ಸ್ಟು ಮಂಗಳಮ್ಮ ಅಂತ ಸತ್ತೋಗ್ತಾರೆ.
ಹಾ ಹಾ
ಇವತ್ತು ಮೀನಾಕ್ಷಿ ಅಂತ ತೀರೋಗ್ಯಾರೆ ಸರ್.
ಮೂರು ಜನನು ಕೂಡ ನಿಮ್ಮೂರಲ್ಲೇ ದಫನ್ ಕೆಲಸ ದಫನ್ ಕ್ರಿಯೆ ಎಲ್ಲ ಆಯ್ತು ಅವ್ರದ್ದು.
ಹೌದು ಸರ್. ಇಲ್ಲಿ ಇವತ್ತು ಒಬ್ಬರು ಮೀನಾಕ್ಷಿ ಅಂತ ಇದ್ದಾರೆ, ಅವ್ರದ್ದು ಇವತ್ತು ನಡೀತಿದೆ ಸರ್.
ಮತ್ತೆ ಅವತ್ತು ದುರಂತ ಆದ ಸಂದರ್ಭದಲ್ಲಿ ತಹಸೀಲ್ದಾರರು ಮತ್ತೆ ಯಾರು ಬಂದು ಭೇಟಿ ಮಾಡಿದ್ರು. ಇವತ್ತೇನು ಜಿಲ್ಲಾಧಿಕಾರಿಗಳು ಬಂದು ಭೇಟಿ ಮಾಡಿದ್ರು ಅವ್ರ ಮನೆಗೆ?
ಈ ಸಂಬಂಧ ಸರ್ ಇವತ್ತು ಸ್ಥಳಕ್ಕೆ ಹಾಸನ ಜಿಲ್ಲಾಧಿಕಾರಿಯಾದ ಸತ್ಯಭಾಮರವರು ಭೇಟಿ ಕೊಡ್ತಾರೆ.
ಹಾ ಹಾ
ಮಾಧ್ಯಮ ಸ್ನೇಹಿತರೊಂದಿಗೆ ಮಾತಾಡಿದ್ರೆ ಅವರು ನಮ್ಮ ಕಡೆಯಿಂದ ಯಾವುದೇ ರೀತಿಯ ಸಹಾಯ ಇರುವುದಿಲ್ಲ, ಆದರೆ ಮಾನ್ಯ ಮುಖ್ಯಮಂತ್ರಿಯಿಂದ ಪರಿಹಾರ ನಿಧಿಯಿಂದ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಪ್ರೊಸೀಜರ್ ಇದೆ ಅಂತ ಹೇಳ್ತಾರೆ.
ಹಾಂ ಹಾಂ
ಪಿ ಎಮ್ ರಿಪೋರ್ಟ್ ಆಗಿರ್ಬೋದು, ಪೊಲೀಸ್ ಎಫ್ ಐ ಆರ್ ಆಗಿರ್ಬೋದು, ಎಲ್ಲ ತಗೊಂಡು ನಾವು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕಳಿಸ್ಕೊಡ್ತೀವಿ ಮತ್ತು ಇದು ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗಮನಕ್ಕೂ ತರ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ ಹಾಂ. ಓಕೆ ಓಕೆ ಸಾಗರ್, ಧನ್ಯವಾದಗಳು.
Thank you sir.
ಹಚ್ಚಿ ಎಣ್ಣೆ ಬಿಟ್ಟಿದ್ದು ಬಾಂಡಳಿಕೆ. ಮೂರು ಮೂರು ಜನ ಹಿಂಗೆ ಪಕ್ಕ ಇಬ್ಬರು ಕೂತಿದ್ರು. ನಮ್ಮ ಅಕ್ಕಂದಿರು ಇಬ್ಬರು ಒಳಗಡೆ ಅಡುಗೆ ಮನೆ ಇದ್ದರು. ಅಡುಗೆ ಮನೆ ಇದ್ದರೆ ನಾನು ದಿವಾನ್ ಕಾಟ್ನಲ್ಲಿ ಕೂತಿದ್ದೆ. ಕೂತಿರ್ಬೇಕಾದ್ರೆ ಒಲೆ ಹಚ್ಚಿ ಸಣ್ಣ ಉರಿ ಕೊಟ್ಟಿದ್ರು, ಇನ್ನೂ ಎಣ್ಣೆ ಕಾದಿರಲಿಲ್ಲ. ಸಣ್ಣ ಉರಿ ಕೊಟ್ಟಿದ್ರು. ಒಂದು ಕಾಲು ಗಂಟೆ ಏನೋ ಕಣಪ್ಪ, ಸಣ್ಣ ಉರಿ ಕೊಟ್ಟಿದ್ರು. ಕಾಲು ಗಂಟೆ ಹತ್ತಿತ್ತು ಅಷ್ಟೇ. ಕಾಲು ಗಂಟೆ ಹತ್ತಿದ್ರೆ ರೆಗ್ಯುಲೇಟರ್ ಹತ್ರ ಬುಕ್ ಅಂತ ಗ್ಯಾಸ್ ಬಂದಂಗೆ ಬೆಂಕಿ ಹತ್ಕೊತಾಯ್ತು. ಬೆಂಕಿ ಹತ್ರ ರಾವ್ಸ್ ಬತ್ತಲ್ಲ, ಐದು ಜನ, ಮೂರು ಆರು ಜನ.
ಜನ ಇದ್ವಿ. ಐದು ಆರು ಜನ. ನಾನು ಓಡ್ ಬಂದ್ಬಿಟ್ಟೆ ಈಚೆಗೆ.
ಆಮೇಲೆ ನಾವು ನಮ್ಮ ಇವರು ಇಲ್ಲ ಇಬ್ಬರು ಕೂತಿದ್ದೋ. ನನಗೆ ಕಾಲು ಒಂಚೂರು ರಾವ್ಸ್ ಹೊಡಿತು ಅಷ್ಟೇ, ಬೇರೆ ಇಲ್ಲ. ಅವ್ರ ಮುಖಕ್ಕೆಲ್ಲ ಹೊಡಿತು. ಇವರು ಯಾರನ್ನ ಕರೆಯಕ್ಕಂತ ಓಡೋಬೋದು ಬಿದ್ದುಬಿಟ್ಟು ಕಾಲು. ಹಾಂ, ಅವರು ಮಂಗಳಮ್ಮ, ಮೀನಮ್ಮ, ರಾಧಮ್ಮ, ಮೂರು ಜನ ಜಾಸ್ತಿ ಏಟಾಗೈತೆ ಅವ್ರಿಗೆ.
ಮಂಗಳ, ಮೀನಾಕ್ಷಿ, ರಾಧಮ್ಮ. ಜಾಸ್ತಿ ಏಟು.
ಮುಖಕ್ಕೆಲ್ಲ ಈ ಏಟಾಗಿ ಅವ್ರಿಗೆ ಜಾಸ್ತಿ.
ಒಂಬತ್ತು ದಿನ ಮೂರು ಜನದ್ದು ಅಂದರೆ ಫೈರ್ ಆಕ್ಸಿಡೆಂಟ್ ಆಗಿ ಇದಾಯಿತು. ಭಾಳ ವಿಷಾದ ಆಗುತ್ತೆ. ಯಾಕೆಂದರೆ ಒಂದೇ ಒಂದು ಘಟನೆಯಲ್ಲಿ ಮೂರು ಜನದ ಮೂರು ಜನನ ನಾವು ಕಳ್ಕೊಂಡಿದ್ದೀವಿ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾನಿವತ್ತು ಇಲ್ಲಿ ವಿಸಿಟ್ ಮಾಡೋಕ್ಕೆ ಬಂದಿದ್ದೆ. ನಮ್ಮ ಕಡೆಯಿಂದ ಯಾವುದೂ ಆ ಥರ ಇಲ್ಲ, ಸರ್ಕಾರದ ಅನ್ಯ ಇದು ಯಾವುದೂ ಇಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಏನಾದರೂ ಅವ್ರಿಗೆ ಸಹಾಯ ಮಾಡೋಣ. ಸಹಾಯ ಮಾಡಲಿಕ್ಕೆ ಪ್ರೊಸೀಜರ್ ಇದೆ. ಪ್ರೊಸೀಜರ್ ಅಂತಂದರೆ ಅವ್ರದ್ದು ಪಿ ಎಮ್ ರಿಪೋರ್ಟ್ ಎಲ್ಲ ಆಗಬೇಕು, ಮತ್ತು ಪೊಲೀಸ್ ಎಫ್ ಐ ಆರ್ ಎಲ್ಲ ಆಗಿರಬೇಕು. ಅದೆಲ್ಲವನ್ನು ತಗೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕಳಿಸ್ಕೊಡ್ತೀವಿ. ಕಳಿಸ್ಕೊಟ್ಟ ತಕ್ಷಣ ಬಹುಶಃ ನಮ್ಮ ಮಾನ್ಯ ಸಚಿವರ ಗಮನಕ್ಕೂ ತಂದು ಅವ ಅಲ್ಲಿಯ ಸ್ವಲ್ಪ ಅವರು ಶಿಫಾರಸು ಮಾಡಿ ಅವ್ರಿಗೆ ಪರಿಹಾರನ ಒದಗಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮಗ ಒಬ್ಬ ಇದ್ದಾನೆ, ಪಾಪ ಅವ್ರ ತಂದೆ ಲಾಂಗ್ ಬ್ಯಾಕೇ ಇದಾಗಿದೆ, ಚಿರಂತನ್ ಅಂತಂದ್ಬಿಟ್ಟು. ಅವನಿಗೆ ಕೂಡ ಅವನು ಬಿ ಎಸ್ ಸಿ ಮುಗಿಸಿದ್ದಾನೆ. ಅವನು ಮುಂದೆ ಅವನು ಹೈಯರ್ ಎಜುಕೇಷನ್ ಮಾಡಲಿ. ಸೊ ಏನು ನಮ್ಮ ಕಡೆಯಿಂದ ಏನೇನು ಸಹಕಾರ ಬೇಕು ಖಂಡಿತ ನಾವು ಕೊಡ್ತೀವಿ. ಸೊ ನಾವು ನೈತಿಕವಾಗಿ ಅವ್ರ ಜೊತೆ ಇರ್ತೀವಿ. Thank you.